ಹಿಡಿಬೇಕು ಗುರುವಿನ ಚರಣ ದೂರ ಆಗತ ನಿಮ್ಮಯ ಮರಣ ಅಷ್ಟಮದ ಸುಡ್ಡ ನಷ್ಟ ಮಾಡಿದರ ಗುರು ಆಗ್ತನವಾರ ಕರುಣ. ಹೇಳಬೇಕು ಗುರುವಿನ ಚರಣ ದೂರ
ಜನನ
ಅಷ್ಟಮದ ದುಡ್ಡು ನಷ್ಟ ಮಾಡರ ಗುರು ಆಗ್ತನ ವಾರ ಕರುಣ. ಭಕ್ತಿಯಾಗಿಡಬೇಕು ಗುರುವಿನ ಚರಣ ದೂರ ಅಷ್ಟಮದ ಸುಟ್ಟ ಅಷ್ಟ ಮಾಡಿದರ ಗುರು ಆಗ್ತನವಾರ ಕರುಣ. ಹೇಳಬೇಕು ಗುರುವಿನ ಒಬ್ಬ ಮನುಷ್ಯರದು ಮುರಿತಿದ್ದ ಗೋಣ ವಾಲ್ಮೀಕಿ ಋಷಿಗಳದು ನಾಡುತ್ತ ಹೈರಾಣ. ಅರವಿನಿಂದ ಗುರುವಿನ ಸೇವೆ ಮಾಡಿ ಮುಂದ ಬರದಿಟ್ಟು ರಾಮಾಯಣ.
ಕಲ್ಯಾಣ ಪಟ್ಟಣದಾಗ ಕಲ್ಯಾಣ ಪಟ್ಟಣದಾಗ ಕುಲಕ್ಕೊಬ್ಬ ಶರಣ ಮಂತ್ರಿ ಸ್ಥಾನಕ್ಕಿದ್ದ ಬಸವಣ್ಣ. ಶಾಂತಿ ತಾಳಲಿಲ್ಲ, ಕ್ರಾಂತಿಯಾಗಿ ಹೋಯ್ತು ಕಲ್ಯಾಣ ಪಟ್ಟಣ.
ಕಲ್ಯಾಣ ಪಟ್ಟಣದಾಗ ಕುಲಕ್ಕೊಬ್ಬ ಶರಣ ಮಂತ್ರಿ ಸ್ಥಾನಕ್ಕಿದ್ದ ಬಸವಣ್ಣ. ಶಾಂತಿ ತಾಳಲಿಲ್ಲ, ಕ್ರಾಂತಿಯಾಗಿ ಹೋಯ್ತು ಕಲ್ಯಾಣ ಪಟ್ಟಣ.
ಚರಣ ದೂರಾಗತನ ನಿಮ್ಮಯ ಮರಣ.
ಕನಕದಾಸ ಭಕ್ತಿ ಒಳಗ
ಪ್ರವೀಣ,
ಹರಿಯ ನಾಮದ ಮ್ಯಾಲ
ಇಟ್ಟಿದ ಪ್ರಾಣ.
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಕನಕದಾಸ ಭಕ್ತಿ ಒಳಗ ಪ್ರವೀಣ,
ಹರಿಯ ನಾಮದ ಮ್ಯಾಲ
ಇಟ್ಟಿದ ಪ್ರಾಣ.
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ. ಸಿದ್ದರಾಮನ ಭಕ್ತಿ ನೋಡಿದ ಕ್ಷಣ ನವಣಿ ಹೊಲದಾಗ ಗೋರು
ದರ್ಶನ.
ಕೊಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ. ಸಿದ್ದರಾಮನ ಭಕ್ತಿ ನೋಡಿದ ನವಣಿ ಹೊಲದಾಗ ಗೋರು
ಕ್ಷಣ ದರ್ಶನ.
ಕೊಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಬೇಡರ ಕಣ್ಣಪ್ಪನ ಕೈಯೋಳ ಬಾಣ,
ಶಿವಲಿಂಗದ ಗೆದ್ದೆ
ಕಣ್ಣ
ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾವ ಮುಕ್ಕಣ.
ಭಕ್ತದಿಂದ ಹಿಡಿದು ರವಿನ ಚರಣ ದೂರಾಗ
ಬೇಡರ ಕಣ್ಣಪ್ಪನ ಕೈಯೋಳ ಲಿಂಗದ ಗೆದ್ದೆ
ಬಾಣ, ಹತ್ತಾನ ಕಣ್ಣ
ಮೋಡ ಭಕ್ತಿ ನೋಡಿ ಕಾಡಿನೊಳಗ
ಆಗ್ಯಾನ ಮುಕ್ಕಣ್ಣ.
ಕರೆದ ನಿಂತ ಗುರು ಉಗ್ಗಾರ
ಕಣ್ಣ ಶಿಷ್ಯನ ಬೇಡದ ಹುಲಿ ಹಾಲ ಕಿರಣ.
ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮಾಯ್ಪರ ಮಾಳಣ್ಣ. ಕರೆದ ನಿಂತ ಗುರು. ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಇಲ್ಲ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಪ್ಪ ಹೌದು, ಹೇಳ್ಯಾರ ಕರೆ. ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಎಲ್ಲ ಬಲ್ಲವ್ರಿಗೆ ಎಲ್ಲ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಯಾಕೆ ಹೇಳ್ಯಾರಪ್ಪ? ಹೌದು.
ಇವತ್ತಿನ ದಿವಸ ಮಣ್ಣಂಕಲಿಗೆ ಗ್ರಾಮದೊಳಗ ಡೊಳ್ಳಿನ ಹಾಡ್ಕಿ ಭಾಳ ಚಂದ ನಡೆದಾವು.
ಏನಾಗ್ಯದ್ರಿ? ಹೌದು, ನಡೆದವು.
ನಾವೇನು ಪ್ರಶ್ನೆಗಳನ್ನು ಕೇಳಿವಿ, ಸರ್ ಅವ್ರೇನು ಪ್ರಶ್ನೆ ಕೇಳ್ಯಾರ
ಏನು ಕೇಳ್ಯಾರ, ಏನೇನು ಹೇಳಕತ್ತಾರ
ಅನ್ನುವಂಥದ್ದು ಈಗಾಗಲೇ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಇಲ್ಲಿ ಎಂಥ ಮಾತು ಹೇಳಬೇಕಾಗ್ಯದ, ನಾವು ಎಂಥ ಮಾತು ಹೇಳಬೇಕಾಗ್ಯದ ಅಂತ ಹೇಳ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ್ ಮಗ ಹುಟ್ಟಿ ಬಂದಿದ್ದ.
ಎಂತ ಮಾತಪ್ಪ? ಹಾ, ಒಬ್ಬನೇ ರೀ?
ಒಬ್ಬನೇ.
ಒಂದೊಂದೇ ಹುಡ್ತಾವ್ರಿ, ಹತ್ತತ್ತು ಹನ್ನೆರಡು ಹನ್ನೆರಡು ಅಲ್ಲಿಗೆ ಅವ್ರಿಗೆ ಹಂದಿ ನಾಯಿ ಮಾಡಿರಿ.
ಹಂಗಲ್ಲೋ, ಓ ಒಬ್ಬನೇ ಮಗ ಹುಟ್ಟಿದ.
ಹಾ, ಹೌದು
ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ಹೌದು.
ತಂದಿ ಆಜ್ಞಾದಾಗ ಮಗ ಬೆಳಿಲಿಕ್ಕತ್ತ.
ಬೆಳಿಲಿಕತ್ತ.
ತಂದಿ ಮನಸ್ಸಿನಾಗ ಆಸೆ ಏನಿತ್ತು ಅಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದಾನ ಅಂತ ಹೇಳಿ ಇವನಿಗೆ ನೆಳ್ಳಾಗಿಡ್ಬೇಕು, ಸಾಲಿ ಕಲಿಸ್ಬೇಕಂತೇಳಿ ಸಾಲಿಗೆ ಹಚ್ಚದ.
ಏನಿತ್ತಪ್ಪ? ಹೌದಪ್ಪ ಹೌದು, ಹಚ್ಚದ.
ಮಗ ಸಾಲಿ ಕಲಿತಿದ್ದ, ತಂದಿ ಕೂಲಿನಾಲಿ ಮಾಡ್ತಿದ್ದ.
ಹೌದು.
ಬಡತನ ಪರಿಸ್ಥಿತಿ ಇತ್ತು.
ಹಾ,
ಊರಾಗ ಹತ್ತನೇತೆ ಸಾಲಿ ಮುಗಿತು.
ಹೌದು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಬಿಜಾಪುರಕ್ಕೆ ಹೋಗ್ತೀನಂದ.
ಹೌದಪ್ಪ ಹೌದು.
ಎಲ್ಲಿ ಹೋಗ್ತೀನಂದ?
ಸಿಟಿ ಹೋಗಿನ ತಿಳಿದ ಬಿಜಾಪುರಕ್ಕ.
ಬಿಜಾಪುರಕ್ಕೆ ಹೋಗ್ತೀನಂದ.
ಹಾ,
ಇಲ್ಲೇ ಕಲಿಸ್ಬೇಕಾದ್ರೆ ಕೂಲಿನಾಲಿ ಮಾಡ್ಯಾನ ತಂದಿ.
ಹೌದು.
ಅಲ್ಲಿ ಕಲಿಸ್ಬೇಕಾದ್ರೆ ರೊಕ್ಕ ಜಾಸ್ತಿ ಬೇಕು, ಕಾಲೇಜ್ ಫೀಸ್ ಬೇಕು, ಹಾಸ್ಟೆಲ್ ಫೀಸ್ ಬೇಕು, ಎಲ್ಲ ಬೇಕು.
ಬೇಕು. ಹೌದು. ಹಾ,
ಹೆಂಗೆ ಮಾಡೋದಂತೇಳಿ ತಂದಿ ಮತ್ತೊಬ್ಬರ ಬರ್ಲೆಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹ್ಞೂ, ಕಲಿಸ್ತಿದ್ದ.
ಮಗ ಬಿಜಾಪುರದಾಗ ಸಾಲಿ ಕಲಿತಿದ್ದ, ತಂದಿ ಮಣಂಕಲಿಗೆ ಒಳಗೆ ದುಡ್ಲಿಕ್ಕೆ ನಿಂತಿದ್ದ.
ಹೌದು ಹೌದು ಹೌದು.
ಆ ದುಡ್ಲಿಕ್ಕೆ ನಿಂತಿದ್ದ.
ಹಾ. ಹೌದು.
ಆ ಬಿಜಾಪುರದಾಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೆ ನೌಕರಿ ಆಯ್ತು.
ನೌಕರಿ ಆಯ್ತು.
ನೌಕರಿ ಆದ ಕೂಡಲೇ ತಂದಿಗೆ ಫೋನ್ ಹಚ್ತಾನ.
ಏನಂತ ಹೇಳಿ?
ಯಪ್ಪಾ, ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗಿದ್ದಕ್ಕೆ ಪ್ರತಿಫಲ ಸಿಕ್ತು, ನನಗೆ ನೌಕರಿ ಆಯ್ತು ಅಪ್ಪ ಅಂದ.
ಹಾ. ಸಿಕ್ತು. ಹೌದು.
ತಂದಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಆನಂದ ಆಯ್ತು. ಹೌದು.
ಆ ನಮ್ಮ ಅಪ್ಪ ಇದೇ ಖುಷಿ ಒಳಗೆ ಅದಾನ ಅಂತ ಹೇಳಿ ಇನ್ನೂ ಒಂದು ಮಾತು ಹೇಳ್ಬೇಕಂತೇಳಿ ಮಗ ತಾನ.
ಏನಂದ?
ಯಪ್ಪ, ಇನ್ನೂ ಒಂದು ಮಾತು ಹೇಳ್ತೀನಿ, ನನ್ನ ಮ್ಯಾಗ ಸಿಟ್ಟಿಗೆ ಬರಬೇಡ ಅಂತ ಹೇಳ್ದ.
ಹಾ. ಹೌದು, ಏನಿಲ್ಲ ಒಂದು ಮಾತ.
ಇನ್ನೂ ಒಂದು ಏನು ಮಾತು ಹೇಳ ಮಗನ, ನಾಯಕ ಸಿಟ್ಟಿಗೆ ಬರ್ಲಿಕ್ಕೆ ಹೋಲಿ, ನೀ ತಾಯಿ ಇರ್ಲಾರ್ದ ಪರದೇಶ ಮಗಾದಿ, ನಿನ್ನ ಮ್ಯಾಗ ನಾ ಸಿಟ್ಟು ಮಾಡ್ಕೊಲತ್ ಹೇಳ್ದ.
ಹಾ. ಅದೇ. ಹೌದು.
ಅವಾಗ ಮಗ ಹೇಳ್ತಾನ, ಯಪ್ಪ, ಇಲ್ಲೇ ಒಂದು ಸಿಟಿ ಒಳಗೆ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಇಬ್ರು ಎಂಟು ದಿವಸ ಆಗನ ಲಗ್ನ ಇಟ್ಟುಕೊಂಡಿವಿ, ಲಗ್ನಕ್ಕೆ ಬಾ ಅಪ್ಪ ಅಂತಂದ.
ಏನ್ ಹೇಳಿದ್ರಿ? ಹೌದು. ಆಗ್ಯದ. ಹೌದಪ್ಪ, ಹೌದು ಹೇಳ್ದ.
ಇಷ್ಟು ಹೇಳ್ದ ಕೂಡಲೇ ತಂದಿಗೆ ಸಿಟ್ಟು ಬರಲಿಲ್ಲ.
ಹೌದು.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹಾ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು, ನಂದೇರ ಏನು ಕೆಲಸ ಅದ, ನಾ ಎಂಟು ದಿವಸ ಆಗ ನಾನು ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ.
ಮುಗೀತು. ಹೌದು. ಹೌದಪ್ಪ, ಹೌದು ಹೇಳ್ದ.
ಎಂಟು ದಿವಸ ಆಯ್ತು, ಲಗ್ನಕ್ಕೆ ಹೋದ. ಲಗ್ನದಾಗ ಎಲ್ಲ ಅಧಿಕಾರಿಗಳು ಬಂದಿದ್ರು, ಲಗ್ನ ಭಾರಿ ಆಯ್ತು, ಭಾರಿ ಆಯ್ತು.
ಆಯ್ತು.
ತಂದೆ ಹೇಳ್ತಾನ, ಯಪ್ಪ ಲಗ್ನ ರೇ ಭಾರಿ ಆಯ್ತು, ತಿರುಗಿ ನಾ ಮಣ್ಣಂಕಲಿಗೆ ಹೋಗ್ತೀನ ತಂದು ಊರಿಗೆ ಹೋಗ್ತೀನಿ ಅಂದ.
ಏನ್ ಹೇಳ್ದ? ಹೌದು. ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ ತಾನ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ಏನೇ ದುಡಿತಿದ್ದಿ, ನನಗೆ ನೌಕರಿ ಆಗ್ಯಾದ, ನೀ ಯಾರ ಸಲುವಾಗಿ ಮತ್ತೆ ದುಡಿಬೇಕು, ನೀ ದುಡಿಯೋದು ಬೇಡ, ಇಲ್ಲೇ ಒಂದು ಮನೆ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಬಿದ್ದು. ಏನಂದ? ಹಾ. ಹೌದು. ಹಾ. ಹೌದು ಹೌದು. ಬೇಡ. ಹೌದು.
ಅವಾಗ ಅಪ್ಪ ಹೇಳ್ತಾನ, ಮಗನ ನಿನಗೆ ನೌಕರಿ ಇದ್ದಿರ್ಬೇಕು, ಮನೆ ತಗೊಂಡಿರ್ಬೇಕು, ಅದು ಏನು ನನಗೆ ಬೇಡ, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಶರೀರದಾಗ ಇನ್ನೂ ಶಕ್ತಿ ಅದ, ಈ ಶಕ್ತಿ ಹೋಗತ್ತ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನ್ ಹೇಳಿದ್ರಿ? ಹಾ. ಬೇಡ. ಹೌದು. ಹೌದು ಹೇಳ್ದಪ್ಪ ಅಪ್ಪ.
ಭಾಳ ಸ್ವಾಭಿಮಾನಿ ಇದ್ದ.
ಹಾ.
ನಿನ್ನ ಋಣದ ಋಣದಾಗಿರಲ್ಲ ಅಂದ ಕೂಡಲೇ ಮಗ ಅತ್ತ ಕರೆದ ಕಾಲು ಬಿದ್ದ ಏನು ಮಾಡಿದ್ರು ಕೂಡ ಮಗನ ಮಾತು ಕೇಳಿಲಿವ. ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಮಾಡ್ತಿದ್ದ.
ಮಗ ಬಿಜಾಪುರದಾಗ ನೌಕರಿ ಮಾಡ್ತಿದ್ದ.
ಹೌದು.
ಬಿಜಾಪುರ ನೋ ಬಿಜಾಪುರದಾಗ ನೌಕರಿ ಮಾಡೋವನಿಗೆ ಲಗ್ನ ಆಗಿತ್ತಲ್ಲ, ವರ್ಷ ತುಂಬರದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹ್ಞೂ. ಹುಟ್ಟಿ ಬತ್ತು.
ಹುಟ್ಟಿ ಬಂದು ಹತ್ತು ವರ್ಷದ ಮಾದ.
ಆದ.
ಹತ್ತು ವರ್ಷದ ಕೂಸು ನೌಕರಿ ಮಾಡೋವನಿಗೆ ಕೇಳ್ತದ, ಯಪ್ಪಾ ಇಲ್ಲೇ ಮಗ್ಲನ ಮನೆಯವರು ದಿನ ಒಂದು ಊರಿಗೆ ಹೋಗ್ತಾರ, ದಿನ ಒಂದು ಊರು ಮಂದಿ ಅವ್ರ ಮನೆಗೆ ಬರ್ತಾರ.
ಏನಂತ ಹೇಳಿ? ಹಾ. ಹೋಗ್ತಾರ. ಹೌದು.
ನಾವು ಹುಟ್ಟಿ ಹತ್ತು ವರ್ಷದವಾಗಿನಿ ಒಂದು ದಿವಸ ನಾವು ಯಾವ್ರಿಗೂ ಹೋಗ್ಲಿಲ್ಲ, ಯಾವ್ರದವ್ರು ನಮ್ಮ ಮನೆಗೆ ಬರಲಿಲ್ಲ.
ಹ್ಞೂ. ಹೋಗ್ಲಿಲ್ಲ. ಬಂದಿಲ್ಲ.
ನಮಗೆ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತ ಕೂಸ.
ಹೌದು ಕೇಳ್ತು.
ಅವಾಗ ನೌಕರಿ ಮಾಡ ಅಪ್ಪತನ, ಯಪ್ಪ ನಾವು ಪರದೇಶಿಗಳಲ್ಲ, ಮಣಂಕಲಿ ಒಳಗೆ ನಮ್ಮ ಅಪ್ಪ ಅದಾನ ಅಂದ್ರೆ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾ ಅಂತೇಳಿ ನಾನು ಕಾಲು ಬಿದ್ದೀನಿ, ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ, ನಾಯರೇ ಏನು ಮಾಡಲಿ ಮಗನ ಅಂದ.
ಏನಂದ? ಹೌದು. ಅದಾನ. ಹೌದು.
ಅವಾಗ ಹತ್ತು ವರ್ಷದ ಮಗ ಹೇಳ್ತದ, ಯಪ್ಪ ವಿಚಾರ ಮಾಡಕ್ ಹೋಗ್ಬೇಡ, ನಿಮ್ಮ ಅಪ್ಪಗೆ ಈ ಮನೆಗೆ ನಾ ಕರೆಸ್ಕೋತೀನಲ್ಲಕತ್ತು, ಫೋನ್ ಹಚ್ಚಿ ಕೊಡುವಲ್ಲಕತ್ತು.
ಏನ್ ಹೇಳಿದ್ರಿ? ಹೋಗಬೇಡ. ಹೌದು. ಹ್ಞೂ.
ಫೋನ್ ಹಚ್ಚದ, ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ?
ಮುತ್ಯ ನಾನು ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವಾಗಿನಿ, ನನ್ನ ಮಾರಿ ನೋಡ್ಲಿಕ್ಕೆ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹ್ಞೂ. ಅದೀನಿ, ಹೌದು ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತ ಉಣ್ಣುವಂಗಾಗಲ್ಕತ್ತದ ಮುತ್ಯ.
ಮುತ್ತ.
ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ ಅಲ್ಲಕತ್ತು. ಹತ್ತು ವರ್ಷದ ಕೋಸ
ಹೌದು, ಹಠ ತೊಟ್ಟು ಕುಂತು.
ಹಠ ತೊಡ್ತು.
ಹೌದು.
ಅವಾಗ ಮುತ್ಯನ ವಿಚಾರ ಮಾಡ್ತಾನ, ನಾನು ಮೊಮ್ಮಗನ ಮುಖ ನೋಡ್ಬೇಕು, ಅವನಿಗೆ ನೋಡ್ಬೇಕು ನಾ ಹಂಬಲಾಗ್ಯದ, ಮೊಮ್ಮಗನು ಹಿಂಗೆ ಹಠ ತೊಟ್ಟದಂದ ಬಳಕ ನಾ ನೋಡೇಬೇಕಂತ ಹೇಳಿ ಅವತ್ತೇ ಬಸ್ಸಿಗೆ ಹತ್ತಿ ಸಿಟ್ಟಿಗೆ ಹೋದ.
ಏನಂತೇಳಿ? ಹೌದು. ಹೇಳಿ ಹೋದ.
ಸಿಟ್ಟಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿತ್ತ.
ಹ್ಞೂ.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡ್ಲಕತ್ತು
ಹೌದು, ಮುತ್ತಾಯ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತಾಯ ಜಿಗಿದಾಡುದು.
ಜಿಗದ್ಯಾಡ್ಲಕತ್ರು.
ಹ್ಞೂ.
ಇವ್ರು ಜಿಗದ್ಯಾಡ ನೋಡಿ ಮನ್ಯಾಗ ನೌಕರಿ ಮಾಡೋ ನೀನು ಖುಷಿ ಆಯ್ತು.
ಹೌದು.
ಅದೇ ಖುಷಿ ಒಳಗೆ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗೆ ಮನೆಗೆ ಬಾ ಅಂತೇಳಿ ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ಈ ಮನೆಗೆ ಬರಲಿಲ್ಲ.
ಏನಂತ? ಬರ್ಲಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕತ್ತಂದ.
ಹೌದು. ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ತಗೋ ಬಂಗಾರ ತಾಟ, ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪಗೆ ಊಟಕ್ಕೆ ಹಾಕೊಂಡು ತಂದು ಕೊಡು ಅಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದಳು.
ಹಾ. ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾವ ಊಟ ಕೊಟ್ಟಾಳ.
ಹ್ಞೂ.
ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದಪ್ಪ, ಹೌದಿಲ್ಲ.
ಎಲ್ಲಿ ಅದ?
ಎಲ್ಲದ?
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡಿ ಒಂದು ತುತ್ತು ಮೊಮ್ಮಗನಿಗೆ ತಿನ್ನಿಸಿ ತಾವೊಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ಹಾ.
ಮುತ್ಯನ ಜೊಲ್ಲ ಸೂರ್ಯ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಜೊಲ್ಲ ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡ್ದು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರ ಅಂದಳಕಿ.
ಏನಂದ್ರು? ಹ್ಞೂ. ಹೌದು.
ಈ ಬಂಗಾರ ತಾಟ್ನ್ಯಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದದ, ತಾಟ ಬಂಗಾರದೇ ಅದ.
ಬಿದ್ದಾದ. ಹೌದು.
ಆ ಹೊಲಸು ತೊಳೆತನ ಆ ಬಂಗಾರ ತಾಟ್ನ ಕೈಯಾಗ ಹಿಡಿಯಲ್ಲ ಕತ್ತಳು.
ಹೌದು.
ಹನ್ನೊಂದು ವರ್ಷ ತನ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರಬೇಕು ಅಂದಂದಳು, ನಾರೇ ಇರಬೇಕು ಅಂದಂದಳು.
ಹಾ. ಹೌದು.
ಅವಾಗ ಇವ್ ವಿಚಾರ ಮಾಡ್ತಾನ, ಈಗ ನಮ್ಮ ಅಪ್ಪಗೆ ವಯಸ್ಸಾಗ್ಯದ, ಯಪ್ಪ ತಿರುಗಿ ದುಡ್ಕೊಂಡು ತಿನ್ನೋ ಅಂತೇಳಿ ಹಳ್ಳಿಗೆ ಹ್ಯಾಂಗ ಕಳ್ಸಿಲ್ಲ ನಾನು?
ಏನಂತ? ಆಗ್ಯಾದ. ಹೌದು.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನಂದ್ರ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗನ ಹ್ಯಾಂಗಿರ್ಲಿ, ನನಗ ಮಗ ಬೇಕು, ನೀ ಬೇಕು, ನಮ್ಮ ಅಪ್ಪ ಬೇಕಲ್ಲ ಕತ್ತ.
ಹಾ. ಹೌದು. ಹೌದಪ್ಪ, ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳ್ಳಾರ್ದಂಗ ಏನಾರೇ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನ್ ಹೇಳಿದ್ರು? ಇರ್ಬೇಕಂದ್ರ ಹೌದು.
ಇವ ಯಾಕಾಗಲ್ಲ ಅಂದ.
ಹಾ.
ಚಂತನ ನೌಕರಿ ಮಾಡ್ಲಕ್ ಹೋಗಿ ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು. ಹೌದು.
ಯಾವ ಪರಿಣ?
ಮಣ್ಣಿನು
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟ.
ಕೊಟ್ಟು ಹೇಳ್ತಾನ, ತಗೋ ಈ ಒಂದು ತಿಂಗಳಿಗೆ ಆಗುವಷ್ಟು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ತೊಳಿಬೇಡ, ಎಡಗೈಲೆ ಒಯ್ದು ಹೊರಗೆ ಹೋಗ್ಕಡತ್ ಹೇಳ್ದ.
ಏನತ್ರಿ? ಅದಾವ. ಹ್ಞೂ. ಹೌದು.
ಜೊಲ್ಲು ತೊಳಿಬೇಡ ಅಂದ, ಪರಿಣ ತೊಳಿಬೇಡ ಅಂದ.
ಹಾ. ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ಹಿಂಗೆ ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ಳು.
ಹ್ಞೂ.
ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಎಡಗೈಲೆ ಒಯ್ದು ಹೊರಗೆ ಹೋಗ್ಕಾಡ್ತಿದ್ಳು.
ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಹೋಗ್ಕಾಡ್ತಾಳ.
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾನ್ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರೂ ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಹೌದು. ಇರುದಿಲ್ಲ. ಹ್ಞೂ. ಹೌದು.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಆಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸ ಮುತ್ಯನ ಜೋಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೋಲ ತೊಳೆದು ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳ ಅಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈದು ಅಳತಾಳ.
ಏನಂತ ಹೇಳಿ ಬೈತಾಳ?
ಮಗನ, ನಿಮ್ಮ ಅಪ್ಪಗ ನೌಕರಿ ಅದ, ನಮಗ ದೊಡ್ಡ ಮನಿ ಅದ, ನಾವು ಶ್ರೀಮಂತರದೀವಿ, ಬಂಗಾರ ತಾಟ್ನ್ಯಾಗ ತೊಳಿವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳ್ಳಿಕತ್ತಿದಿ ಮಗನ ಅಂತೇಳಿ ಬೈದು ಅಳ್ಳಕತ್ತಳ ತಾಯಿ.
ಆದ. ಹೌದು. ಹ್ಞೂ. ಹೌದಪ್ಪ ಹೌದು.
ಅವಾಗ ಹತ್ತು ವರ್ಷದ ಕಂದ ಹೇಳ್ತದ, ಕೂಸು ಹೇಳ್ತದ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೋಲನ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ಅವನ ಬಾಯಾಗಿನ ಜೋಲ ಸೋರ್ಲಕತ್ತದ.
ಏನ್ ಹೇಳ್ತದ? ಅಳಬೇಡ. ಯಾಕ? ಹೌದು. ಹಾ.
ಯವ್ವ ಮುಂದನು ನಿಮಗೆ ವಯಸ್ಸಾತದ, ಆ ಸಮಯದೊಳಗನು ನಿಮ್ಮ ಬಾಯಾಗಿನ ಜೋಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣ ಎಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಅವ್ವ ಆತತ್ ಹತ್ತು ವರ್ಷದ ಕೂಸ.
ಆಕದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗ ಆಗಿರ್ಬೇಕಪ್ಪ ಮಾತು ಹೇಳಿದ್ರ.
ನನ್ನ ಮಗ ಹೇಳೋದನ್ನು ಕರೆಕ್ಟ್ ಐತಲ್ಲ, ನನಗ ಮುಂದೆ ವಯಸ್ಸಾತದ್ರೆ ಇದೇ ಪರಿಸ್ಥಿತಿ ನನಗೂ ಬರ್ತದಲ್ಲ ಅಂತೇಳಿ ಮತ್ತ ಮಾವನ ಕಾಲಿನ ಧೂಳ ತನ್ನ ಸೆರಗಿಲಿ ಒರೆಸಿ ಬಂಗಾರ ತಾಟ್ನ್ಯಾಗ ಸೊಸಿ ಮಾವು ಊಟ ಕೊಡ್ಲಕತ್ತಳತ್ತ.
ಹಾ. ಹೌದು. ಹೌದಪ್ಪ ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಇರ್ಲಿ.
ಅದಕ್ಕೆ ನಮ್ಮ ಸರ್ ಅವರು ನಾನು ಒಂದು ಪ್ರ ಎರಡು ಪ್ರಶ್ನೆ ಕೇಳಿದ.
ಹೇಳ್ಯಾರಲ್ರಿ. ಹಾ.
ಏನು ಪ್ರಶ್ನೆ ಕೇಳಿದ ಅಂತ ಕೇಳಿದ್ರ, ಒಬ್ಬಾಕಿ ದೇವಿ ಹೋಮದ ಕಂಬಳಿ ಮ್ಯಾಗ ಕೂತಾಳ, ಕೈಯಾಗ ಬೆತ್ತ ಹಿಡ್ದಾಳ, ನೇಮದ ಬೆತ್ತ ಹಿಡ್ದಾಳ ಅಂದ ಕೂಡಲೇನೆ ಅವ್ರ ಸರ್ ಅವರು ಎರಡು ಅನುಸಾರ ಕೊಟ್ರು.
ಏನ್ರಿ? ದೇವಿ ಹೌದು.
ಅವರು ಫಸ್ಟಿಗೆ ಕೊಂತುಬಾಯಿ ಅಂತ ಹೇಳಿದ್ರು, ಆಮೇಲೆ ಪುಸ್ತಕದೊಳಗೆ ಸಿದ್ಧವ ಅಂತ ಹೇಳಿದ್ರು.
ಏನೇನು ಹೇಳ್ಯಾರ್ರಿ? ಹೌದು. ಹೌದು.
ಸರ್ ಅವರ
ಬೆತ್ತನು ಹಿಡ್ದಾಳತ್ರಿ, ಕಂಬನಿ ಹಿಡ್ದಾಳತ್ರಿ. ನಾವು ಕಂಬಳಿ ಹಿಡಿದ್ ಕೇಳ್ಯಾರಿ, ಕುತ್ತಿದ್ ಕೇಳ್ಯಾರಿ ಸಾರ್.
ನೀವು ಎರಡು ಅನ್ಸರ್ ಬರ್ದು ಮಾಸ್ತರ್ ಆಗಿರೋ ಏನು ಒಂದೇ ಅನ್ಸರ್ ಬರ್ದು ಮಾಸ್ತರ್ ಆಗಿರೋ?
ಹಾ, ಹುಡುಗರು ಯಾಡ ಅಂತಾರ ಹೋದ್ರು ಒಂದ್ ತಪ್ಪಾಕಿ ಹಿಂಗ್ ಬರ್ಬೇಡ್ಲೆ ಹಿಂಗ್ ಬರ್ರಿ ಅಂತ ಹೇಳ್ತೀರಿ ಸಾಲ್ಯಾಗರೆ.
ಒಂದು ಕ್ವಶನ್ಗೆ ಒಂದೇ ಅನ್ಸರ್ ಇರ್ತದ, ಅದ ನಾವು ಎರಡು ಅನ್ಸರ್ ಹೇಳಬೇಕು.
ಹೌದು. ಹಾ.
ಎರಡು ಅನ್ಸರ್ ಹೇಳಿದಾಗ ಇದು ಒಂದು ತಪ್ಪದ, ಇದು ಒಂದು ಕರೆಕ್ಟ್ ಅದ ಅಂತೇಳಿ ನಮಗೆ ನೀವು ತಿದ್ದಿ ಬುದ್ಧಿ ಹೇಳಬೇಕು.
ಹೌದು.
ನೀವೇ ಎರಡು ಅನ್ಸರ್ ಹೇಳಿರ ಅಂದ ಬಳಿಕ ನೀವು ಅದು ಕರೆಕ್ಟ್ ಅದೋ ಏನು ಇದು ಕರೆಕ್ಟ್ ಅದೋ?
ಹಾ.
ಹಾಂ, ಒಂದು ಪ್ರಶ್ನೆಗೆ ಒಂದೇ ಅನ್ಸರ್ ಇರ್ತದ ಅದು.
ಇರ್ತದ.
ಒಂದೂರೇ ಕೊಂತುಬಾಯಿ ಅಂತ ಹೇಳ್ತೀರಿ, ಒಂದರೆ ಸಿದ್ಧ ಮಾತು ಹೇಳ್ತೀರಿ.
ಹಾ. ಹೌದು.
ಏನು ಇದು ಕರೆಕ್ಟೋ ಏನು ಅದು ಕರೆಕ್ಟೋ? ಒಂದು ನೀವೇ ಹೇಳ್ರಿ. ಅವ್ರು ಏನು ಕಮಿಟಿ ಅವ್ರು ಏನು ಕೇಳಬೇಡ, ಅವರು ಅವ್ರು ಏನು ಕೇಳಬೇಡ್ರಿ, ನೀವೇ ಹೇಳ್ರಿ.
ಹೌದು. ಹೌದು. ಹಾ.
ಯಾಕಂತ ಕೇಳಿದ್ರಿ ನೀವು ಶಿಕ್ಷಕರದಿರಿ.
ಹೌದು.
ಹೆಂಗಾಗಲ್ಕತ್ತದ ಗೊತ್ತನು?
ಹೆಂಗ್ರಿ?
ಇವರು ಹೇಳುವಂತ ಮಾತಾ ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ ಅವರು.
ಹಾ. ಏನಂತ ಮಾತಾಡ್ತೀರಪ್ಪ ಹೆಣ್ಮಕ್ಳು?
ನೌಕರಿದಾರ ಹೆಣ್ರಿದ್ರು, ಇಬ್ಬರು ಕೂಡಿ ಒಬ್ಬಕ್ಕಿ ಕೇಳಿದ್ರತ್ತ ಅವರು.
ಹೌದು. ಯಾರು ಕೇಳ್ರಿ?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಕಂಡಕ್ಟರ್ ಹೆಣ್ತ ಹೇಳಿದಳು, ಐ ಹೋಗ ಅಂದಳಾಕಿ.
ಯಾನ್ ಹೇಳಿದ್ರಪ್ಪ?
ಅಯ್ಯ ಹೋಗ ಪಿಸ್ ಆತಾರ ಹೆಣ್ಮಕ್ಳು, ಗೊತ್ತಿಲ್ಲ ನಿಮಗ.
ಹೋಗ ಅಂದ ಕೂಡಲೇನೆ ಅವಾಗ ಇಬ್ರು ಕುಡಿಯತ್ತಾರ.
ಹಾ ಯಾನಂದ್ರು?
ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದ, ನಾ ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗೆ ಹೋಗಾಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಣ್ತಿ ಹೇಳ್ತಾಳ, ನನ್ನ ಜೀವನ ಯಾಕೆ ಬರಬರಿ ಇಲ್ಲ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ, ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನೆರಮನೆ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗೆ ಬಾ ಬಾಕಲು ಮುಸ್ತೀನಿ, ಒಳಗೆ ಬಾ ಬಾಕಲು ಮುಸ್ತೀನಿ.
ಏನ್ ಹೇಳಿದ್ರಪ್ಪ? ಹಾ ಬತ್ತಂದ್ರ ಹ್ಞೂ ಅಬ್ಬಬ್ಬಬ್ಬಬ್ಬ ಹ್ಞೂ
ರಾತ್ರಿ ಬಾರ ಒಂದಾಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ತಿಕ್ಕಿಡ್ ತಗೋ, ಚಿಲ್ಲರ್ ಕೊಡು ತಿಕ್ಕಿಡ್ ತಗೋ,
ಇದು ನೋಡಕ್ಕಿಲ್ಲ ಕಂಡಕ್ಟರ್ ಬೋತಾಗ ರಾತ್ರಿ ಬೋತಾನ ನಿದ್ದೆ ಮಾಡಿಕೊಳ್ಳಕ್ಕಿಲ್ಲ ಹೆಣ್ತಿಗೆ ಕುರ್ಸಾಲ.
ಹಿಂದಕ್ಕೆ ಸರಿ ಮುಂದಕ್ಕೆ ಸರಿ, ಹಿಂದಕ್ಕೆ ಸರಿ ಮುಂದಕ್ಕೆ ಸರಿ, ಹಿಂಗೆ ಮಾಡಿ ಬೆಳಗಾನ ನಿದ್ದೆ ಕೂಡ ಮಾಡಿಕೊಡಲಾಗೇನ ನನ್ನ ಜೀವನ ಬರಬರಿ ಇಲ್ಲ ಅಂದ್ರತ್ತ.
ಇಲ್ಲ ಅಂದಳು.
ಆ ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕೆ ಕೇಳಿದ್ರತ್ತ ಅವರು.
ಈಕೆ ಯಾರು ಹೇಳ್ತೀರಿ
ಆಕೆ ಕನ್ನಡ ಶಾಲೆ ಮಾಸ್ತರ್ನ ಹೆಂಡ್ತಿದ್ದಳತ್ತ.
ಸರ್?
ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಕೇಳ್ತಾರೆ ಇಬ್ರು ಕೂಡಿ, ನಮ್ಮ ಜೀವನ ಅಂತೂ ಬರಾಬರಿಲ್ಲ, ಈಕಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದನ, ಎಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತದ, ಅನುಭವದ ಮಾತು ಹೇಳ್ತಾನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು ಹೌದು ಹೌದು.
ಅದಕ್ಕೆ ಆ ಮಾಸ್ತರ್ನ ಹೆಂಡತಿ ಏನು ಹೇಳ್ಬೇಕು?
ಯಾನ್ ಹೇಳ್ದಲ್ಲಪ್ಪ?
ಅಯ್ಯ ಆಕಿನೂ ಹೋಗಾನೆ ಅಂದ್ಳತ್ತ.
ಅಯ್ಯ ಹೋಗ ಪಿಸ್ಸ ನನ್ ತೊಗೊಂಡ್ ಸುಡ್ತೀನಿ ಅಂದಳಕಿ.
ನಂದು ಬರಬರಿ ಇಲ್ಲ ಅಂದಳು.
ಹ್ಞೂ ಯಾನಂದ್ರು?
ಅವಾಗ ಇಬ್ರು ಕುಡಿಯತ್ತಾರ, ನಿನ್ನ ಜೀವನ ಬರಬರಿ ಇರಬೇಕಾಗಿತ್ತು ಕೇಳ್ತಿ, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇನೆ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ನೌಕರಿ ಮಾಡ್ಲಕ್ ಹೋತಾನ, ಸಾಲಿಗೆ ಹೋತಾನ, ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ ಹುಡುಗರಿಗೆ.
ಹ್ಞೂ ಯಾನ್ ಹೇಳ್ದಲ್ಲಪ್ಪ? ಹಾ ಸಾಲಿಗೆ ಹೋಗ್ಕಾನ. ಹಾ ಹುಡುಗರಿಗೆ. ಹಾ ಹೌದು.
ಸಾಲ್ಯಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹ್ಞೂ
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರೆ ನನಗೆ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದಳತ್ತಾಕಿ.
ಹೌದು. ಹ್ಯಾಂಗ್ರಿ ಸಾರ್?
ನಮ್ಮದು ಬರಬರಿ ಇಲ್ಲ ಅಂದಳು.
ಹ್ಞೂ
ಕಂಡಕ್ಟರ್ನ ಹೆಂಡತಿ ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ, ಆಕಿ ಎಮ್ ಎಲ್ ಎನ್ ಹೆಂಡತಿ ಇದ್ದಳತ್ತ.
ಈಕಿ ಯಾರು ಹೇಳ್ತೀರಿ? ಅಬ್ಬಬ್ಬಬ್ಬಬ್ಬ ಹ್ಞೂ ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ಇತ್ತು, ಇಬ್ಬರು ಕೂಡಿ ಕೇಳ್ತಾರ ಅವರು, ನಮ್ಮ ಜೀವನ ಅಂತೂ ಬರಾಬರಿ ಇಲ್ಲ, ಈಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದನ್ನ ತಾಲೂಕದ ಪಾರ್ಟಿ ಫಂಡಲ್ಲಿ ಈಕಿನ ಗಂಡನ ಕೈಗೆ ಬರ್ತದೆ, ಇಡೀ ತಾಲೂಕು ಈಕಿ ಗಂಡ ಹೇಳ್ದಂಗೆ ಕೇಳ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು. ಯಾನ್ ಕೇಳಿದ್ರು? ಹೌದು ಹೌದು.
ಅದಕ್ಕೆ ಎಮ್ ಎಲ್ ಎನ್ ಹೆಂಡತಿ ಏನು ಹೇಳ್ಬೇಕು?
ಈಕಿ ಏನ್ ಹೇಳಿದ್ರಪ್ಪ?
ಆಕಿನೂ ಹೋಗಾನೆ ಅಂದಳತ್ತ.
ಅಯ್ಯೋ ಹೋಗ ನಂದೇ ಹದಗಟ್ಟು ಹೈದರಾಬಾದ್ ಆಗಿದೆ, ನೀವೆಲ್ಲಿ ಬಂದ್ರಿ ಆ ಭುವನೇರ ಅಂದ್ರೆ ಈಕಿ ದೊಡ್ಡ ಪಾರ್ಟಿ ಹತ್ತಾರಿಪ್ಪ, ದೊಡ್ಡ ದೊಡ್ಡ ಮಂದಿ ಗೊತ್ತಿಲ್ಲ ನಿಮ್ಗ.
ಅತ್ತಾರ ಅಂದ ಕೂಡಲೇ ಇಬ್ರು ಕೂಡ ಅತ್ತಾರ ಅವರು, ಏ ಗೆಳತಿ ನಿನ್ನ ಗಂಡ ಎಮ್ ಎಲ್ ಎ ಅದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ.
ಹ್ಞೂ ಏನಂದ್ರು? ಹೌದು. ಏನ್ ಹೇಳಿದ್ರು?
ಆಕಿ ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲೆ ಕೇಳಕ್ ಹೋಗಿದಳತ್ತ.
ಏನು ಸಂತೋಷ ಸುದ್ದಿ?
ಎಮ್ ಎಲ್ ಎನ್ ಬೆಲೆ ಕೇಳಕ್ ಹೋಗಿದಳು.
ಹಾ ಹಾ
ಏನು ಸಂತೋಷದ ಸುದ್ದಿ? ಆಕಿ ಮೂರು ತಿಂಗಳು ಹೊಟ್ಲಿದ್ದಳತ್ತ.
ಹೌದು
ಇದೇ ಸುದ್ದಿ ಗಂಡನ ಬಲೆ ಕೇಳಕ್ ಹೋಗಿದಳು.
ಹೌದು.
ಹೆಂಗ್ ಹೇಳ್ತಾಳ?
ಹೆಂಗ?
ರೀ ನಾ ಮೂರು ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಹ್ಞೂ ಹೌದು.
ರೀ ನಾ ಮೂರು ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನು ಹೇಳಬೇಕು?
ಏನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ ಅವ.
ತೂ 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 ತೂ. ಹ್ಞೂ ಹೌದು.
ಹಂಗಾಗ್ಬಾರ್ದು ಸರ್ ಅವ್ರ. ಒಂದೇ ಪ್ರಶ್ನೆಗೆ ಒಂದೇ ಅನ್ಸರ್ ಇರ್ತದ, ಅದು ಒಂದೇ ಹೇಳ್ರಿ.
ಒಂದೇ ಹೇಳ್ರಿ. ಹಾ ಹೌದು ಬರ್ಲಿ.
ಅದಕ್ಕಿರ್ಲಿ ಪುಣ್ಯಾತ್ಮರೇ. ತ್ಯಾರದ ನಿಂತ ಗುರು
ಓಂಕಾರ ಗಂಡ ಸಿದ್ಧಾಗ ಬೇಡನ ಹುಲಿ ಹಾಲಗೆಲ್ಲ
ವಚನ ಕೊಟ್ಟು ಗುರುವಿ ಹುಲಿ ಹಾಲ ಉಣಸ್ಯಾನು ಮಾಯ್ಕಾರ
ಅಬ್ಜಾಲಪುರ ನಾವು ಇರುವ ಠಿಕಾಣ.
ಬಾಬಾಡಿಸಿದರಲ್ಲ ಶಿವನಿಗೆ ಶಿವರಾಯ
ಬರಣ ಕವನ ಬಲಿಯತ್ತನ ಹಿಡಿದು ಗುರುವಿನ ಚರಣ.
ಹಲೋ. ಸ.